ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಗಳಿಗೆ ಅನಂತ ಕೋಟಿ ವಂದನೆಗಳು. JEET media network ವಾಹಿನಿಯ ದಾರಿದೀಪ ವಿಶೇಷ ಕಾರ್ಯಕ್ರಮ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಂದಿನಂತೆ ಎರಡು ಶುಭ ಸಮಾಚಾರಗಳನ್ನ ನಿಮ್ಮ ಮುಂದೆ ಹೊತ್ತು ತಂದಿದ್ದೀನಿ. ನಾವು JEET media network ವಾಹಿನಿಯಲ್ಲಿ ಪ್ರತಿ ತಿಂಗಳು ಗಿವ್ ಅವೇ ಪ್ರೈಸ್ ಕೊಡುವಂತಹ ವ್ಯವಸ್ಥೆಯನ್ನ ಆರಂಭ ಮಾಡಿದ್ದೀವಿ. ಯಾವೆಲ್ಲ ವೀಕ್ಷಕರು ನಮ್ಮ JEET media network ನ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ನೋಡ್ತಾರೆ, ಯಾವೆಲ್ಲ ವೀಕ್ಷಕರು JEET media network ವಾಹಿನಿಯ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರಲ್ಲಿ ಲಕ್ಕಿ ವಿನ್ನರ್ಗಳನ್ನ ಆರಿಸಿ ಪ್ರತಿ ತಿಂಗಳು ಅವರಿಗೆ ಬಹುಮಾನವನ್ನ ಕೊಡ್ತಾ ಇದ್ದೀವಿ. ಹಾಗಾಗಿ ನೀವು ಕೂಡ ಈ ಬರುವ ಜನವರಿ ತಿಂಗಳಿನ ಎಂಡಿಗೆ ನಾವು ಘೋಷಣೆ ಮಾಡುವಂತಹ ಲಕ್ಕಿ ಪ್ರೈಸ್ ನ ವಿನ್ನರ್ ಆಗಿರಬಹುದಲ್ಲ. ಹಾಗಾದ್ರೆ ಈ ವಿಡಿಯೋ ಕೆಳಗಡೆ ಈಗಲೇ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ಹಾಗೆ ಶ್ರೀರಾಮನ ಕೃಪೆಗೆ ಪಾತ್ರರಾಗಿ ಮತ್ತು ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋವನ್ನ ವೀಕ್ಷಣೆ ಮಾಡೋದನ್ನ ದಯಮಾಡಿ ಮುಂದುವರಿಸಿ. ವೀಕ್ಷಕರೇ, ಮತ್ತೊಂದು ಶುಭ ಸಮಾಚಾರ ಅಂತಂದ್ರೆ ಈ ಬರುವ ಜನವರಿ 15ನೇ ತಾರೀಕಿಗೆ ಇರುವಂತಹ ಮಕರ ಸಂಕ್ರಾಂತಿಯ ಹಬ್ಬದ ವಿಶೇಷ ಕಾರ್ಯಕ್ರಮ. ಅದೇನಪ್ಪಾ ಅಂತಂದ್ರೆ ಮಕರ ಸಂಕ್ರಾಂತಿ ಹಬ್ಬದ ದಿನ ಈ ಒಂದು ವಸ್ತುವನ್ನ ನೀವು ಮನೆಗೆ ತಂದಿದ್ದೇ ಆದ್ರೆ ವರ್ಷ ಪೂರ್ತಿ ಮಾತೆ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲೆ ಮತ್ತು ನಿಮ್ಮ ಕುಟುಂಬದ ಸದಸ್ಯರ ಮೇಲೆ ಸದಾ ಇರುತ್ತೆ. ಹೌದು, ಆ ವಸ್ತು ಯಾವ್ದಪ್ಪ ಅಂದ್ರೆ ತಾಮ್ರ. ತಾಮ್ರದ ಈ ಒಂದು ವಿಶೇಷ ವಸ್ತುವನ್ನ ಮನೆಗೆ ತರಬೇಕಾಗತ್ತೆ. ಅದೇನಪ್ಪಾ ಅಂದ್ರೆ ತಾಮ್ರದ ನಾಣ್ಯ. ತಾಮ್ರದ ನಾಣ್ಯ ನಿಮಗೆ ಸಾಮಾನ್ಯವಾಗಿ ದೇವರ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ವಿಚಾರಿಸಿ ತಾಮ್ರದ ನಾಣ್ಯಗಳನ್ನ ನೀವು ಪಡ್ಕೋಬಹುದು. ಕೆಲವೊಂದು ಜ್ಯುವೆಲರಿ ಶಾಪ್ಗಳಲ್ಲಿ ಕೂಡ ಸಿಗುತ್ತೆ. ಅದನ್ನ ರೆಮಿಡಿಗೋಸ್ಕರ, ಪೂಜೆಗೋಸ್ಕರ ಅಂತ ಹೇಳಿ ವಿಶೇಷವಾಗಿ ತಯಾರು ಮಾಡಿರ್ತಾರೆ, ಅದನ್ನ ತಗೋಬಹುದು. ಕೆಲವೊಂದು ತಾಮ್ರದ ನಾಣ್ಯಗಳಲ್ಲಿ ಏನಾಗುತ್ತೆ ಅಂತಂದ್ರೆ ಆ ಸೆಂಟರ್ಗೆ ಹೋಲ್ ಹಾಕಿರೋದಿಲ್ಲ, ನೀವು ಹೋಲ್ ಹಾಕಿಸ್ಕೊಂಡು ಬರಬೇಕಾಗತ್ತೆ. ಹೋಲ್ ಹಾಕಿಸ್ಕೊಂಡ್ ಬಂದು ಎಷ್ಟು ತಾಮ್ರದ ನಾಣ್ಯ ಅಂತಂದ್ರೆ ನೀವು 2 ತಾಮ್ರದ ನಾಣ್ಯವನ್ನ ತಗೊಂಡ್ ಬರ್ಬೇಕಾಗತ್ತೆ ರೆಮಿಡಿಗೆ ಪೂಜೆ ಮಾಡೋಕೆ. ಒಂದು ತಾಮ್ರದ ನಾಣ್ಯವನ್ನ ನೀವೇನ್ ಮಾಡ್ಬೇಕು, ಮನೆಗೆ ತಂದ ತಕ್ಷಣ ಆ 2 ನಾಣ್ಯಗಳನ್ನ ನೀವು ದೇವರ ಮನೆಯಲ್ಲಿ ಒಂದು ಹೊಸದಾದಂತ ಕೆಂಪು ಬಟ್ಟಿಯ ಮೇಲೆ ಇಟ್ಟು ಆ 2 ತಾಮ್ರದ ನಾಣ್ಯಗಳನ್ನ ಇಡಬೇಕಾಗತ್ತೆ. ಇಟ್ಟುಬಿಟ್ಟು ಅದಕ್ಕೆ ಅರಿಶಿಣ ಕುಂಕುಮ ಅಕ್ಷತೆಯನ್ನ ಹಾಕಿ ಮಾತೆ ಮಹಾಲಕ್ಷ್ಮಿಯ ಫೋಟೋ ಎದುರುಗಡೆ ಇಡಬೇಕಾಗತ್ತೆ. ಇಟ್ಬಿಟ್ಟು ಪೂಜೆ ಮಾಡಿ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಮಾತೆ ಮಹಾಲಕ್ಷ್ಮಿಯಲ್ಲಿ ಸಂಕಲ್ಪ ಮಾಡಿಕೊಂಡು ನನಗೆ ವರ್ಷ ಪೂರ್ತಿ ಹಣಕಾಸಿಗೆ ಯಾವುದೇ ತೊಂದರೆ ಆಗ್ಬಾರ್ದು, ಕೊರತೆ ಆಗ್ಬಾರ್ದು, ಮಾತೆ ಮಹಾಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸು ಅಂತ ಕೇಳ್ಕೊಂಡು ಆ ಒಂದು ತಾಮ್ರದ ನಾಣ್ಯಗಳನ್ನ ಪೂಜೆ ಮಾಡಿ ಅದಕ್ಕೆ ಧೂಪ ದೀಪ ನೈವೇದ್ಯಗಳನ್ನ ತೋರಿಸಿ, ತದನಂತರ ನೀವೇನ್ ಮಾಡ್ಬೇಕಾಗತ್ತೆ, ಆ ತಾಮ್ರದ ನಾಣ್ಯಗಳನ್ನ ಎತ್ತಿ ಒಂದು ತಾಮ್ರದ ನಾಣ್ಯ ನೀವೇನೋ ಅದಕ್ಕೆ ಸೆಂಟರ್ಗೆ ಹೋಲ್ ಹಾಕ್ಸಿರ್ತೀರಿ, ಅದಕ್ಕೆ ಕೆಂಪು ದಾರವನ್ನ ಪೋಣಿಸಿ ನೀವು ಕತ್ತಲ್ಲೂ ಕಟ್ಕೋಬಹುದು, ಕೈಗೂ ಕೂಡ ಕಟ್ಕೋಬಹುದು. ನಮಗೆ ಕತ್ತಿಗೆ ಕೈಗೆ ಕಟ್ಕೊಳ್ಳೋದು ಬೇಡ ಅಂತಂದ್ರೆ ಅದನ್ನ ಹಣ ನೀವೇನು ನೀವು ಮನೆಯಲ್ಲಿ ಒಡವೆ, ಬಂಗಾರ, ಬೆಳ್ಳಿ, ಹಣ ಇಡುವಂತ ಸ್ಥಳದಲ್ಲೂ ಕೂಡ ಆ ತಾಮ್ರದ ನಾಣ್ಯವನ್ನ ಇಡಬಹುದು. ಇನ್ನೊಂದು ತಾಮ್ರದ ನಾಣ್ಯವನ್ನ ನೀವು ಮನೆಯ ಮೇನ್ ಅರ್ನಿಂಗ್ ಫ್ಯಾಮಿಲಿ ಮೆಂಬರ್ ಏನಿರ್ತೀರಿ ನೀವು ಅದನ್ನ ನಿಮ್ಮ ವ್ಯಾಲೆಟ್ ಅಲ್ಲಿ ಇಟ್ಕೋಬಹುದು, ಪರ್ಸ್ ಅಲ್ಲಿ ಇಟ್ಕೋಬಹುದು, ವ್ಯಾನಿಟಿ ಬ್ಯಾಗ್ ಅಲ್ಲಿ ಇಟ್ಕೋಬಹುದು. ಸೊ ಎರಡು ತಾಮ್ರದ ನಾಣ್ಯದ ಲೆಕ್ಕವನ್ನ ಕೊಟ್ಟಿದ್ದೀನಿ. ಈ ತರ ರೆಮಿಡಿಯನ್ನ ಮಾಡಿದ್ದೇ ಆದ್ರೆ ಸಂಕ್ರಾಂತಿಯ ದಿವಸ ನೀವು ತಾಮ್ರದ ನಾಣ್ಯವನ್ನ ತಂದು ಲಕ್ಷ್ಮೀ ಮಾತೆಯ ಫೋಟೋ ಎದುರುಗಡೆ ಇಟ್ಟು ಪೂಜೆ ಮಾಡಿ ನೀವು ಹಣ ಇಡುವಂತ ಸ್ಥಳದಲ್ಲಿ ಮತ್ತು ನಿಮ್ಮ ಜೊತೆಗೆ ಒಂದು ಇಟ್ಕೊಳ್ಳೋದ್ರಿಂದ ವರ್ಷ ಪೂರ್ತಿ ನಿಮಗೆ ಸೂರ್ಯ ದೇವರ ಕೃಪೆ ಆಗತ್ತೆ. ಜಾತಕದಲ್ಲಿ ಸೂರ್ಯ ಬಲಶಾಲಿ ಆಗ್ತಾನೆ. ನೀವು ಮಾಡುವಂತ ವ್ಯವಹಾರ, ವೃತ್ತಿ, ವ್ಯಾಪಾರ ಉಜ್ವಲವಾಗಿ ಸೂರ್ಯನ ತರ ಪ್ರಜ್ವಲಿಸುತ್ತೆ. ಬೆಳಕು ನಿಮ್ಮ ಜೀವನದಲ್ಲಿ ಅಪಾರವಾಗಿ ಕಾಣಿಸುತ್ತೆ. ಯಾವುದೇ ರೀತಿ ಹಣಕಾಸಿನ ತೊಂದರೆ ಆಗೋದಿಲ್ಲ. ಯಾಕೆಂದ್ರೆ ಮಾತೆ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲಾಗುತ್ತೆ. ಸೂರ್ಯ ಬಲಶಾಲಿಯಾದ ಅಂದ್ರೆ ನಿಮಗೆ ವಾಕ್ಚಾತುರ್ಯ ಇರಬಹುದು, ಮುಖದಲ್ಲಿ ಕಳೆ ಇರಬಹುದು, ಮಾಡುವಂತ ಕೆಲಸದಲ್ಲಿ ಉನ್ನತಿ, ಅಭಿವೃದ್ಧಿ, ನೀವು ಆನೆ ನಡೆದಿದ್ದೆ ದಾರಿ ಎನ್ನುವ ಹಾಗೆ ನಿಮಗೆ ಸದಾ ಯಶಸ್ಸು ಬಲ ಬರುತ್ತೆ. ಇದು ಒಂದು. ಅಕಸ್ಮಾತ್ ನಿಮಗೆ ಆ ದಿನ ತಾಮ್ರದ ನಾಣ್ಯಗಳು ಮಾರ್ಕೆಟ್ ಅಲ್ಲಿ ದೊರಕಲಿಲ್ಲ, ನಿಮ್ಮ ಊರಿನಲ್ಲಿ ಅದು ಅವೈಲೇಬಲ್ ಇಲ್ಲ ಅಂತಂದ್ರೆ ಇದಕ್ಕೆ ಇನ್ನೊಂದು ಪರ್ಯಾಯ ರೆಮಿಡಿ ಇದೆ. ಅದೇನಪ್ಪಾ ಅಂತಂದ್ರೆ ನೋಡಿ, ತಾಮ್ರದ ನಾಣ್ಯ ಸಿಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ನೀವು ತಾಮ್ರದ ಅಟ್ಲೀಸ್ಟ್ ಲೋಟವನ್ನಾದ್ರೂ ಒಂದು ಖರೀದಿ ಮಾಡ್ಕೊಂಡ್ ಬನ್ನಿ. ಈ ಸೈಜಿನ ಚಿಕ್ಕ ತಾಮ್ರದ ಲೋಟವನ್ನ ಖರೀದಿ ಮಾಡ್ಕೊಂಡ್ ಬನ್ನಿ. ಸಂಕ್ರಾಂತಿಯ ದಿವಸ ತಾಮ್ರ ಸೂರ್ಯನಿಗೆ ನೇರವಾಗಿ ಸಂಬಂಧಿಸಿದ್ದು, ಸೂರ್ಯನನ್ನ ಸೂಚಿಸುತ್ತೆ. ತಾಮ್ರದ ಲೋಟವನ್ನ ಖರೀದಿ ಮಾಡ್ಕೊಂಡ್ಬಂದು ನೀವು ಮನೆಯಲ್ಲಿ ಒಂದು ಹೊಸದಾದ ಕೆಂಪು ಬಟ್ಟೆಯ ಮೇಲೆ ಈ ತಾಮ್ರದ ಲೋಟವನ್ನಿಟ್ಟು ಅದರ ತುಂಬಾ ನೀರು ತುಂಬಿ ಅದರಲ್ಲಿ ಅರಿಶಿಣ, ಕುಂಕುಮ, ಅಕ್ಷತೆಯನ್ನ ಹಾಕಿ ಸೂರ್ಯ ಭಗವಾನರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನನಗೆ ಜಾತಕದಲ್ಲಿ ಏನಾದರೂ ಸೂರ್ಯ ದೋಷ ಇದ್ರೆ ಹೊರಟೋಗ್ಲಿ, ವರ್ಷ ಪೂರ್ತಿ ನಾನು ಮಾಡುವಂತ ಕೆಲಸದಲ್ಲಿ ಏಳಿಗೆ ಆಗ್ಲಿ, ಅಭಿವೃದ್ಧಿ ಆಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ಮಾತೆ ಮಹಾಲಕ್ಷ್ಮಿಗೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದು ದಿವಸ ಈ ತಾಮ್ರದ ಲೋಟದಲ್ಲಿರುವಂತ ನೀರನ್ನ ಮಕರ ಸಂಕ್ರಾಂತಿ ಹಬ್ಬದ ದಿನ ಪೂರ್ತಿ ಅದರಲ್ಲಿ ಇರೋದಕ್ ಬಿಡಿ. ನೆಕ್ಸ್ಟ್ ಡೇ ಇದನ್ನ ಯಾವ್ದಾದ್ರು ಮರಕ್ ಹಾಕ್ಬಿಡಿ. ಹಾಗೆ ನೀವು ಮಕರ ಸಂಕ್ರಾಂತಿ ಹಬ್ಬದ ದಿನ ತಂದಂತ ಈ ತಾಮ್ರದ ಲೋಟ ಇದನ್ನ ಪೂಜೆಗೆ ನೀವು ಬಳಸ್ಕೊಳ್ಳಿ. ವರ್ಷ ಪೂರ್ತಿ ನೋಡಿ ಈ ಮಕರ ಸಂಕ್ರಾಂತಿ ಹಬ್ಬದಂದು ತಂದಂತ ಈ ತಾಮ್ರದ ಲೋಟ ಏನಿದೆಯಲ್ಲ ಅಥವಾ ತಾಮ್ರದ ನಾಣ್ಯ ಏನಿದೆಯಲ್ಲ, ಇದು ನಿಮ್ಮ ಜೀವನದಲ್ಲಿ ಹೇಗೆ ಪರಿವರ್ತನೆ ತರುತ್ತೆ. ವೃತ್ತಿ ವ್ಯಾಪಾರ ಏನಿದೆ ನಿಮಗೆ ತುಂಬಾ ಸ್ಪೀಡ್ನೆಸ್ ಇರುತ್ತೆ, ಯಾವುದು ಸ್ಲೋ ಆಗೋದಿಲ್ಲ, ಎಲ್ಲಾ ಕೆಲಸಗಳು ಪಟಾಪಟ ಅಂತ ಆಗುತ್ತೆ. ನೀವು ಕೈ ಹಾಕಿದ ಕೆಲಸದಲ್ಲಿ ಎಲ್ಲಾ ಯಶಸ್ಸು ಸಿಗುತ್ತೆ. ನೋಡಿ, ತಾಮ್ರದ ನಾಣ್ಯ ಸಿಕ್ಕರೆ ಟ್ರೈ ಮಾಡಿ, ಅದು ಸಿಗ್ಲಿಲ್ಲ ಅಂದ್ರೆ ತಾಮ್ರದ ಲೋಟ ತರೋದಕ್ಕೆ ಪ್ರಯತ್ನ ಮಾಡಿ. ಈ ಎರಡು ರೆಮಿಡಿಗಳನ್ನ ಹೇಳಿದ್ದೀನಿ, ಪರ್ಯಾಯ ರೆಮಿಡಿಯನ್ನ. ಹಾಗೆ ಓಂ ಆದಿತ್ಯಾಯ ನಮಃ ಅನ್ನೋ ಮಂತ್ರವನ್ನ ಎಷ್ಟು ಸಾಧ್ಯ ಅಂದ್ರೆ ಕನಿಷ್ಠ 108 ಸಾರಿ ಆದ್ರೂ ನೀವು ಸಂಕ್ರಾಂತಿಯ ದಿನ ಪಠಣೆ ಮಾಡೋದಕ್ಕೆ ಮರಿಬೇಡಿ. ಅದೇ ರೀತಿ ವೀಕ್ಷಕರೇ, ನಾವು ಪ್ರತಿ ಭಾನುವಾರ ವೀಕ್ಷಕರ ಜೊತೆ ಮಾತನಾಡುವಂತ ಕಾರ್ಯಕ್ರಮ ಇರುತ್ತೆ ದೂರವಾಣಿಯಲ್ಲಿ. ಈ ಅಂದ್ರೆ ರವಿವಾರ ನಮ್ಮ ಕಾರ್ಯಕ್ರಮ ಇತ್ತು ವೀಕ್ಷಕರ ಜೊತೆ ಮಾತಾಡೋದಾದ್ರೆ, ಸೋಮವಾರ ಸಂಕ್ರಾಂತಿ ಇರೋದ್ರಿಂದ ಹೆಚ್ಚಿನ ವೀಕ್ಷಕರು ಮನೆಯಲ್ಲಿ ಇರ್ತಾರೆ, ರಜೆ ಅಂತ ಹೇಳಿ ದೂರವಾಣಿ ಸಂಖ್ಯೆಗೆ ಸಿಗ್ತಾರೆ, ಅವ್ರಿಗೂ ಅನುಕೂಲ ಆಗತ್ತೆ ಅಂತ ಹೇಳಿ ನಾಳೆಯ ಬದಲಿಗೆ ನಾವು ಕಾಲಿಂಗ್ ಅನ್ನ ಅಂದ್ರೆ ದೂರವಾಣಿಯಲ್ಲಿ ಮಾತನಾಡುವ ಕಾರ್ಯಕ್ರಮವನ್ನ ಸೋಮವಾರ ಬೆಳಗ್ಗೆ 9 ಗಂಟೆಯಿಂದ 10 ಗಂಟೆ ಇಟ್ಟಿದ್ದೀವಿ. ನೀವು ಕೂಡ 9 ಗಂಟೆಯಿಂದ 10 ಗಂಟೆ ಹಬ್ಬದ ದಿವಸ, ಸಂಕ್ರಾಂತಿ ದಿವಸ ನಮ್ಮ ಜೊತೆ ಕರೆ ಮಾಡಿ ಮಾತಾಡ್ಬೋದು ಅಂತ ಹೇಳ್ತಾ ನನ್ನ ನಂಬರ್ ಅನ್ನ ನೋಟ್ ಮಾಡ್ಕೊಳ್ಳಿ. 9686394166 ಈ ನಂಬರಿಗೆ ಕರೆ ಮಾಡಿ ನಮ್ಮೊಟ್ಟಿಗೆ ಸೋಮವಾರ ಬೆಳಗ್ಗೆ 9ರಿಂದ 10 ಗಂಟೆ ಮಾತಾಡಬಹುದು. ಯಥಾ ಪ್ರಕಾರ ಮತ್ತೆ ಮುಂದಿನ ವಾರದಿಂದ ಭಾನುವಾರ ಕಾಲಿಂಗ್ ಇರುತ್ತೆ. ಈ ಬರುವ ಸೋಮವಾರ ನಮ್ಮೊಟ್ಟಿಗೆ ಕಾಲ್ ಮಾಡಿ ನಿಮ್ಮ ಏನೇ ಸಮಸ್ಯೆಗಳಿದ್ರು ಕೂಡ ಉಚಿತ ಪರಿಹಾರ ಪಡ್ಕೊಳ್ಳಿ ಅಂತ ಹೇಳ್ತಾ, jeeth media network ಅವರು ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ ವೀಕ್ಷಕರೇ. ಅದರಲ್ಲಿ ಅವರು ಯಾವುದೇ ರೀತಿಯ ಅಜಿನೋಮೋಟೋ ಆಗ್ಲಿ, ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಕಲರ್ ಬಳಸೋದಿಲ್ಲ. ದಯಮಾಡಿ ನಮ್ಮ jeeth media ಒಳಗಡೆ ಬಂದ ತಕ್ಷಣ ಚಾನಲ್ ಎನ್ನುವ ಟ್ಯಾಬ್ಸ್ ಇರುತ್ತೆ, ಅದರಲ್ಲಿ ಒತ್ತಿದ್ರೆ ಸ್ಮಿತಾಸ್ ಕಿಚನ್ ಸಿಗುತ್ತೆ. ಅದನ್ನ ನೋಡಿ ಅದರಲ್ಲಿರುವ ಅಡಿಗೆಗಳನ್ನ ಟ್ರೈ ಮಾಡಿ, ಅದ್ಭುತವಾಗಿರುತ್ತೆ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ತಂಡವನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸುವಂತ ಸಮಯ ಬಂದಿದೆ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ಅದ್ಭುತವಾದ ರೆಮಿಡಿಗಳನ್ನ ನಿಮ್ಮ ಮುಂದೆ ತಗೊಂಡ್ಬರ್ತೀನಿ. ಜೀವನದಲ್ಲಿ ಬದಲಾವಣೆ ಬೇಕು ಅಂತಂದ್ರೆ ನೀವು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಗೆಲ್ಲಬಹುದು. ಹೇಗೆ ಅಂತ ಹೇಳ್ಕೊಡ್ತೀನಿ. ತಪ್ಪದೆ ಪ್ರತಿದಿನ ಸಂಜೆ jeeth media network ವಾಹಿನಿಯಲ್ಲಿ ನಿಮ್ಮ ನೆಚ್ಚಿನ ದಾರಿದೀಪ ಕಾರ್ಯಕ್ರಮ ನೋಡೋದಕ್ಕೆ ಮರಿಬೇಡಿ. ಈ ಕಾರ್ಯಕ್ರಮ ನೋಡುವ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ ಗಿವ್ ಅವೇ ಪ್ರೈಸ್ ಗೆಲ್ಲುವಂತಹ ಸಾಧ್ಯತೆಗಳನ್ನು ಕೂಡ ಹೆಚ್ಚಿಸ್ಕೊಳ್ಳಿ. ಇದೇ ಜನವರಿ ಎಂಡಿಗೆ ಗಿವ್ ಅವೇ ಪ್ರೈಸ್ ನ ಲಕ್ಕಿ ವಿನ್ನರ್ ಗಳನ್ನ ಘೋಷಣೆ ಮಾಡ್ತೀವಿ. 20ರಿಂದ 30 ವಿನ್ನರ್ ಗಳಿಗೆ ಬಹುಮಾನಗಳನ್ನ ಕೊಡ್ತೀವಿ. ಹಾಗೆ ದಯಮಾಡಿ ಡಿಸೆಂಬರ್ ತಿಂಗಳಲ್ಲಿ ಗೆದ್ದಂತ ವೀಕ್ಷಕರು ಸುಮಾರು ಇನ್ನೂ 10-15 ಜನ ವೀಕ್ಷಕರು ಪ್ರೈಸ್ ಅನ್ನ ಕಲೆಕ್ಟ್ ಮಾಡ್ಕೋಬೇಕು. ನಮ್ಮ ದೂರವಾಣಿ ನಂಬರ್ಗೆ ನಿಮ್ಮ ವಿಳಾಸವನ್ನ ಟೆಕ್ಸ್ಟ್ ಮಾಡಿ ದಯಮಾಡಿ ಆದಷ್ಟು ಬೇಗ ನಿಮ್ಮ ಪ್ರೈಸ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸುವ ಸಮಯ ಬಂದಿದೆ. ನಾಳೆ ಸಂಜೆ 7:30ಕ್ಕೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀನಿ ವೀಕ್ಷಕರೇ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.